ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. And yes, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ನಮ್ಮ ಮನೆಗೆ ಬಂದೆ ನಿನ್ನೆ ಮಧ್ಯಾಹ್ನ ಹಂಗೆ ಬಂದೆ.
ಮಧ್ಯಾಹ್ನ ಅಡುಗೆಗೆ ನಾನು ಚಿಕನ್ ಸಾಂಬಾರು ಮಾಡಿದ್ದೆ. ಅಂದರೆ ಮೊಟ್ಟೆ ಕೋಳಿ ಸಾರು ಹೇಳ್ ಅಂತ ಹೇಳ್ತಾರಲ್ಲ, ನಾಟಿ ಕೋಳಿ, ಅದನ್ನು ತೊಗೊಂಬಂದಿದ್ರು. ಸೊ ಅದನ್ನು ತುಂಬ ಚೆನ್ನಾಗಿ ಅಂತ ಹೇಳ್ತಾರೆ ಬಾಣಂತಿ ಇದ್ದಾಗ ತಿಂದರೆ. ಸೊ ಅದಕ್ಕೆ ಅದನ್ನೇ ತೊಗೊಂಬಂದಿದ್ರು. ನಾನು ಅದನ್ನು ಸಾಂಬಾರು ಮಾಡಿಕೊಂಡು ಮುದ್ದೆಗೆ ಚೆನ್ನಾಗಿರುತ್ತೆ ಅಂತಂದು ಹೇಳಿ ನಾನು ಅದನ್ನೇ ಮಾಡ್ತಾಯಿದ್ದೆ. ಆ್ಯಂಡ್ ನಮ್ಮ ಮಮ್ಮಿ ಮುದ್ದೆ ಕಳಿಸ್ತೀನಿ ಅಂತ ಹೇಳಿದರು. ಬಟ್ ಆದರೆ ರೊಟ್ಟಿ ಮಾಡಿದರು, ರೊಟ್ಟಿ ಕಳಿಸಿದ್ರು. ನೈಟ್ ಮುದ್ ಮುದ್ದೆಗೆ ಚೆನ್ನಾಗುತ್ತೆ ಅಂತಂದೇಳಿ ಅದನ್ನೇ ಮಾಡ್ತಾಯಿದ್ದೆ. ಸೊ ಅದನ್ನು ನಮ್ಮ ಮನೆಯವ್ರು ಬೇರೆ ತುಂಬ ದಿನ ಆಗಿತ್ತು ನಾನು ಮಾಡಿದ ಅಡುಗೆ ಊಟ ಮಾಡಿದ್ದಿಲ್ಲಲ್ಲ. ಸೊ ಅದಕ್ಕೆ ಅವರಿಗೆ ಚೆನ್ನಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಂಬಾರು ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ಸೊ ನಾನಿಲ್ಲಿ ಅದನ್ನೆಲ್ಲ ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೆ ಸಾಂಬಾರಿಗೆ. ಏನೋ ಹೇಳ್ತಾಯಿದ್ರು, ಅದಕ್ಕೆ ಕಾಮಿಡಿ ಮಾಡ್ತಾಯಿದ್ರು. ಅಮ್ಮು ಅಮ್ಮು ಎದ್ದಿದ್ಲು, ಅವಳು ಅವ್ರನ್ನ ಅವರೇ ನೋಡ್ಕೊತಿದ್ರು ಅವಳನ್ನು. ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾಯಿದ್ರು ನಗು ಬರ್ತಾಯಿತ್ತು. ಯಾಕೆ ಅಂದರೆ ಅವರು ಅವಳಿಗೆ ಏನೇನೋ ಸಾಂಗ್ ಹೇಳಿ, ಏನೇನೋ ಕೊತ್ತಂಬರಿ ಹಂಗೆ ಹಿಂಗೆ ಅಂತ ಏನೇನೋ ಸೊಪ್ಪು, ನಾನು ನಾನೇನೋ ಜೋಡಿಸ್ತಿದ್ನಲ್ಲ ಅದ್ರ ಮೇಲೆ ಒಂದೊಂದು ಸಾಂಗ್ ಹೇಳಿ ಅವಳನ್ನು ಸುಮ್ಮ ಮಾಡಿಸ್ತಾಯಿದ್ರು. ನಾನಂತೂ ನಕ್ಕೊಂತ ಅಡುಗೆ ಮಾಡ್ತಾಯಿದ್ದೆ ಅವ್ರ ಮಾತು ಕೇಳಿಸ್ಕೊತ. ಅವರು ತುಂಬ ದಿನ ಆಗಿತ್ತು ಅಮ್ಮನ್ನ ಎತ್ಕೊಂಡೇ ಇದ್ದಿಲ್ಲ ಪಾಪುನ. ಸೊ ಅದಕ್ಕೆ ಇಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ ಅವಳನ್ನ ಎತ್ಕೊಳ್ಳೋಕ್ಕೆ. ಯಾಕೆ ಅಂತಂದರೆ ನಮ್ಮ ಮಮ್ಮಿ ಮನೇಲಿ ಇರ್ತಾ ಇದ್ನಲ್ಲ, ಸೊ ಅದಕ್ಕೆ ಅಲ್ಲಿ ಇದ್ದಾಗೆ ಅವರು ಜಾಸ್ತಿ ಬರ್ತಾ ಇದ್ದಿದ್ದಿಲ್ಲ. ಆಫೀಸಿಗೆ ಹೋಗೋದು, ನೈಟ್ ಊಟಕ್ಕಷ್ಟೇ ಬರ್ತಾಯಿದ್ರು. ಅವಾಗ ಅವಳು ಮಲ್ಕೊಂಡಿರ್ತಿದ್ಲು. ಇಲ್ಲ ಅಂದಿದ್ದರೆ ಎದ್ದಿದ್ದರೆ ಒಂದು ಐದು ನಿಮಿಷ ಅಷ್ಟೇ, ಇಲ್ಲಾಂದರೆ ಅವಳು ಅಳ್ತಿದ್ರಂದರೆ ಅವ್ರು ಎತ್ಕೊಳ್ಳೋಕ್ಕೆ ಹೋಗೋಲ್ಲ. ಮಕ್ಕಳನ್ನ ಅಳ್ತೆ ಅಳಿಸಿದ್ರೆ ಅವ್ರಿಗೆ ತುಂಬ ಸಿಟ್ಟು ಬರುತ್ತೆ. ಅಳಬೇಕಾದ್ರೆ ಅವ್ರು ಎತ್ಕೊಳೋದೇ ಇಲ್ಲ, ಹಂಗೆ ಮಾಡ್ತಾಯಿದ್ರು. ಸೊ ಅದಕ್ಕೆ ಇವಾಗ ಅವ್ರಿಗೆ ಎತ್ಕೊಳ್ಳೋಂಥ ಅವಕಾಶ ಸಿಕ್ತು. ಅವರು ಅವ್ರ ಕೈಯಲ್ಲೇ ಕೊಟ್ಬಿಟ್ಟಿದ್ದೆ ನಾನು ಬೆಳಗ್ಗೆಯಿಂದ, ಅವ್ರು ಹೆಂಗೂ ಮನೇಲಿದ್ದರು ಅಂತಂದೇಳಿ ನಾನು ಅವ್ರ ಕೈಯಲ್ಲೇ ಕೊಟ್ಟು ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಾಯಿದ್ರೆ ಅಳ್ತಾ ಇದ್ಲು ತುಂಬ. ಅವಾಗ ಐಶು ಬಾ ಆಮೇಲೆ ಮಾಡುವಂತೆ ಅಂತಂದು ಹೇಳಿದರು. ನಾನೆಲ್ಲ ಮಸಾಲೆ ಹಾಕಿ ನಾನು ಹೋಗಿ ಕುದೀಲಿ ಅಂತಂದೇಳಿ ಹಂಗೆ ಇಸ್ಕೊಂಡು ನಾನು ಸ್ವಲ್ಪ ಅವಳಿಗೆ ಫೀಡ್ ಮಾಡಿ ಮಲಗಿಸ್ತಾ ಇದ್ದೆ. ಆದಮೇಲೆ ಅದು ವಿಡಿಯೋ ಆನ್ ಆಗ್ತಾನೇ ಐತೆ, ರೆಕಾರ್ಡಿಂಗ್ ಆನೇ ಆಗೈತಿ, ನಾನು ಆಫೇ ಮಾಡಿಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ರೀ ರೆಕಾರ್ಡ್ ಆನ್ ಆಗಿದೆ ಆಫ್ ಮಾಡಿರಿ ಅಂತಂದು ಹೇಳಿ. ಆವಾಗ ಅವ್ರು ಆನ್ ಆಫ್ ಮಾಡಿದ್ಮೇಲೆ ಗೊತ್ತಾಯ್ತು ಗೊತ್ತಾಯಿತು, ಅಯ್ಯೋ ಫುಲ್ಲು ಸ್ಟೋರೇಡ್ ಸ್ಟೋರೇಜ್ ಆಗಿದೆ ನಿನ್ನ ಫೋನಲ್ಲಿ ಅಂತ ಅಂದರು. ಅಯ್ಯೋ ಇಲ್ಲ ಬಿಡು, ನನ್ನ ಫೋನಲ್ಲಿ ಇನ್ನೂ ಸ್ಟೋರೇಜ್ ಇದೆ ಅಂತ ಹೇಳಿದೆ. ನೆಕ್ಸ್ಟ್ ಇವಾಗ ನಾನು ಸಾಂಬಾರೆಲ್ಲ ಕುದೀತಾ ಇತ್ತು. ಸೊ ಈ ಥರ ಬಂದಿದೆ, ಸಖತ್ ಸ್ಮೆಲ್ಲು ಬರ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು ಸ್ಮೆಲ್ ಮಾತ್ರ.
ಬಂದೆ.
ಎಸ್, ನನಗೆ ಇವಾಗ ಅಡುಗೆ ಎಲ್ಲ ಆಯಿತು. ಪಾಪುನ ಮಾತ್ರ ನಮ್ಮ ಮನೆಯವ್ರು ನೋಡ್ಕೊತಾ ಇದ್ದರು. ನಾನು ಸಾಂಬಾರೆಲ್ಲ ಮಾಡಿದೆ. ನಮ್ಮ ನನ್ನ ಹಸ್ಬೆಂಡು ಸಾಂಬಾರನ್ನ ಟೇಸ್ಟ್ ನೋಡಿ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ನಂಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸಕ್ಕತ್ತಾಗಿ ಮಾಡಿ ಆಯುಷು ಹಂಗೆ ಹಿಂಗೆ ಅಂತ ಅಂತಿದ್ರು. ಯಾವತ್ತೂ ಅಷ್ಟೊಂದು ಹೊಗಳಿದ್ದಿಲ್ಲ, ಇವತ್ತು ತುಂಬ ಹೊಗಳಿದ್ರು. ಹೊಗಳೋದು ಅನ್ನೋದಕ್ಕಿಂತ ನಿಜವಾದ ಮಾತೇ ಹೇಳಿದರು. ಯಾವಾಗಲೂ ಚೆನ್ನಾಗೈತಿ ಅಂತ ಹೇಳ್ತಿದ್ರು, ಬಟ್ ಇವತ್ತು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗೈತಿ ಅಂತ ಹೇಳಿದರು. ಸೊ ನನಗಂತೂ ತುಂಬ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಆ್ಯಕ್ಚುಲಿ ನಾನು ಅಡುಗೆ ಮಾಡಿದ್ದು. ಅದರಲ್ಲೂ ನ ಮೊಟ್ಟೆ ಕೋಳಿ ಸಾರು ಅಂತೂ ನಾನು ಮಾಡಿದ್ದೇ ಇಲ್ಲ, ಯಾವತ್ತೂ ಮಾಡಿಲ್ಲ ನಾನು. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಅಂತೆ. ಸೊ ಇವತ್ತು ನಮ್ಮ ಮನೆಯವರು ಮನೇಲಿರೋದಕ್ಕೆ ನನಗೆ ಕೆಲಸ ಮಾಡೋಕ್ಕಾಗಿದ್ದು, ಇಲ್ಲ ಅಂದಿದ್ರೆ ಆಗ್ತಿದ್ದಿಲ್ಲ. ಪಾಪುನ ಹಿಡ್ಕೊಂಡು ಅವ್ರು ಇರ್ ಇದ್ದಾರೆ ಅಂತ ಅನ್ನೋದಕ್ಕೋಸ್ಕರನೇ ನಾನು ಚಿಕನ್ ತರಿಸ್ಕೊಂಡು ನಾನೇ ಅಡುಗೆ ಮಾಡ್ತೀನಿ ಅಂತಂದೇಳಿ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಚೆನ್ನಾಗಿ ಬಾರಿಸಿ ಒಂದು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಂಬಾರಾಗಿದೆ. ಇವಾಗ ಅಮ್ಮ ಅಲ್ಲಿಂದ ರೊಟ್ಟಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ತಿಂದು ಮಲ್ಕೊಳ್ಳೋದು. ನಿಮಗೇನಾದರೂ ಮೊಟ್ಟೆ ಕಾಳು ಕೋಳಿ ಮೊಟ್ಟೆ ಕೋಳಿ ಸಾರು ಮಾಡೋದಕ್ಕೆ ಬರಲಿಲ್ಲ ಅಂದರೆ, ನಾನು ನಿಮಗೇನಾದರೂ ಆ ರೆಸಿಪಿ ತೋರಿಸ್ಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಮಾಡಿದಾಗ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ತುಂಬ ಜನ ಏನಾದರೂ ಬೇಕು ಬೇಕು ಅಂತ ಕೇಳಿದರೆ ನಾನು ಆದಷ್ಟು ಬೇಗನೆ ಮಾಡಿ ಅಪ್ಲೋಡ್ ಮಾಡ್ತೀನಿ, ಸರಿನಾ? ಓಕೆ. ಮಯು ಅಮ್ಮು ನೋಡಿದರೆ ಮಲಗಿದ್ದಾಳೆ, ಜೋಲಿಯಲ್ಲಿ ಮಲಗಿದ್ದಾಳೆ. ಅವಳಿಗೆ ಒಂದು ಸ್ವಲ್ಪ ಸೌಂಡ್ ಆದರೆ ಹಂಗೆ ಎದ್ದೇಳ್ಬಿಡ್ತಾಳೆ, ಅದಕ್ಕೆ ಸೌಂಡ್ ಮಾಡೋಂಗಿಲ್ಲ. ಅಲ್ಲೇನು ಸೌಂಡ್ ಬರಲ್ಲ. ಎಸ್, ಇವಾಗ ಊಟ ಮಾಡೋದು. ಮತ್ತು ಎಂಟೂವರೆ ಆಗಿದೆ, ನೈಟ್ ಎಂಟೂವರೆ ಆಗಿದೆ. ನನಗೆ ನಿಜವಾಗ್ಲೂ ಮಯೂನ ಬಿಟ್ಟಿರೋಕ್ಕೆ ಆಗ್ತಾಯಿಲ್ಲ. ಅವನು ಆ ಮನೆ ಅವ್ರ ತಾತರ ಮನೇಲಿದ್ದಾನೆ. ನಂಗೆ ಅವನ್ನ ಬಿಟ್ಟಿರೋಕ್ಕೆ ಆಗ್ತಿಲ್ಲ. ಇಷ್ಟು ದಿನ ಜೊತೇಲಿದ್ದು ಊಟ ಮತ್ತು ಮಲಗಿಸೋದು ಎಲ್ಲ ನಾನೇ ನೋಡ್ಕೋತಿದ್ನಲ್ಲ, ನಿಜವಾಗ್ಲೂ ನಂಗೆ ನಿಜವಾಗ್ಲೂ ಬಿಟ್ಟಿರೋಕ್ಕಾಗ್ತಿಲ್ಲ ಅವನಿಗೆ. ನಂಗೆ ಅಳುನೇ ಬಂದುಬಿಡ್ತು. ಅವ್ನು ಆವಾಗಲೇ ವಿಡಿಯೋ ಕಾಲ್ ಮಾಡಿದ್ದ, ಅಳುನೇ ಬಂದುಬಿಡ್ತು, ನಂಗೆ ತಡ್ಕೊಳಕ್ಕಾಗಲಿಲ್ಲ. ಹಾಗೆ ಕಟ್ ಮಾಡಿಬಿಟ್ಟೆ. ಮತ್ತು ಅವ್ನು ಅವನು ಅತ್ಬಿಡ್ತಾನೆ, ನಾನು ಅತ್ತರೆ ಅವನು ಅತ್ಬಿಡ್ತಾನೆ. ಸೊ ಅದಕ್ಕೆ ಹಾಗೆ ಕಟ್ ಮಾಡಿಬಿಟ್ಟೆ ನಾನು. ಫಸ್ಟು ನಾನು ನಾಳೆ ನೋಡಬೇಕು, ಕರ್ಕೊಂಬರ್ರಿ. ಇವಾಗ ಅವನು ಊಟ ಮಾಡ್ತಿಲ್ಲ ಇವಾಗ ಸರಿಯಾಗಿ, ಅದಕ್ಕೆ ನಂಗೆ ಅದು ಒಂದು ಟೆನ್ಷನು. ನಾನಿದ್ದರೆ ಆರಾಮಾಗಿ ಊಟ ಮಾಡ್ತಾನೆ, ನಾನೇನಾದರೂ ಹೇಳಿ ಸ್ವಲ್ಪ ನನಗೆ ಹೆದ್ರುಕೋತಾನೆ.
ಎದುರಿಸ್ತಾ ಒಂದು ಸ್ವಲ್ಪ ಊಟ ಮಾಡಿಸ್ತೀನಿ. ಚೆನ್ನಾಗಿ ಊಟ ಮಾಡ್ತಾನೆ ನನ್ನ ಹತ್ರ ಎಲ್ಲ, ಅವ್ರ ಪಪ್ಪನ ಹತ್ರ ಊಟ ಮಾಡ್ತಾನೆ. ಮತ್ತು ಅವ್ರ ಅಜ್ಜಿ ಅವ್ರ ಹತ್ರ ಎಲ್ಲ ಏನು ಎದ್ರಲ್ಲಲ್ಲ ಊಟ ಮಾಡಲ್ಲ. ಸೊ ಅದಕ್ಕೆ ನಂಗೆ ಅದು ಒಂದು ಟೆನ್ಷನ್ನು. ಅವನನ್ನು ಒಟ್ಟು ಬಿಟ್ಟಿರೋಕ್ಕೆ ಆಗ್ತಾಯಿಲ್ಲ ನಂಗೆ. ಅವನ ಮುಖ ನೋಡಿದ ತಕ್ಷಣ ವಿಡಿಯೋ ಕಾಲಲ್ಲಿ ಸಖತ್ ಅಳು ಬಂದುಬಿಡ್ತು. ಇವತ್ತು ನಾನು ನೋಡೇ ಇಲ್ಲ ಅವನ್ನ, ಅಂದರೆ ವಿಡಿಯೋ ಕಾಲಲ್ಲಿ ನೋಡಿದೆ, ಬಟ್ ಕರ್ಕೊಂಬರಲಿಲ್ಲ. ಇರಲಿ ನೋಡೋಣ ಅಂತಂದೇಳಿ ಬಿಟ್ಟು ಅಲ್ಲೇ ಬಿಟ್ಟೆ. ಬಟ್ ಇವತ್ತು ನನಗೆ ನಿಜವಾಗ್ಲೂ ಅವನ್ನ ಬಿಟ್ಟಿರೋಕ್ಕಾಗಲಿಲ್ಲ. ಸೊ ಅದಕ್ಕೆ ಅದನ್ನೆಲ್ಲ ಕಣ್ಣೆಲ್ಲ ಸ್ವಲ್ಪ ದಪ್ಪ ಆದಂಗೆ ಆಗಿದೆ. ನಾಳೆ ಬರ್ತಾನೆ ಬೆಳಗ್ಗೆ. ನಾನು ಅವನ್ನ ಎಷ್ಟು ಹಚ್ಕೊಂಡಿದ್ದೀನಂದರೆ ಆಲ್ಮೋಸ್ಟ್ ಎಲ್ಲ ತಾಯಂದಿರಿಗೂ ಮಕ್ಕಳನ್ನ ಬಿಟ್ಟಿರೋಕ್ಕಾಗಲ್ಲ. ಕೆಲವೊಬ್ಬರಿಗೆ ರೂಢಿ ಇರುತ್ತೆ, ನಮಗಂತೂ ರೂಢಿ ಇಲ್ಲ. ನಾನು ಎಲ್ಲಿದ್ರೂ ಅವನನ್ನು ಒಂದು ದಿನಕ್ಕೆ ಒಂದು ಸತಿನಾದರೂ ನಾನು ನೋಡೇ ನೋಡ್ತೀನಿ, ನೋಡಲೇಬೇಕು. ಬಟ್ ಇಷ್ಟು ದಿನ ಜೊತೇಲಿದ್ದು ಒಂದೇ ಸರಿಗೆ ಬಿಟ್ಟಿರ್ಬೇಕಂದ್ರೆ ಆಗಲ್ಲ. ಈವನ್ ಅಮ್ಮನೂ ಕೂಡ ಬಿಟ್ಟಿರೋಕ್ಕಾಗಲ್ಲ ನನಗೆ. ಅಮ್ಮು ಅಂದರೆ ಅವಳು ಅವಳ ಜೊತೆ ಅಂದರೂ ಟ್ವೆಂಟಿ ಫೋರ್ ಅವರ್ಸ್ ಅವಳ ಜೊತೆಯೇ ಇರಬೇಕಾ, ಅವಳನ್ನು ಬಿಟ್ಟಿರೋಕ್ಕಾಗಲ್ಲ. ನಾವು ಅಮ್ಮಿನ ಹತ್ರ ಕೊಟ್ಟರೆ ಎತ್ಕೊಳ್ಳೋಕಂತ ಅವಾಗ ಒಂದು ಎರಡು ನಿಮಿಷಕ್ಕೆ ನಾನು ಇಸ್ಕೊಂಡು ಬಿಡ್ತೀನಿ, ನಂಗೆ ಬಿಟ್ಟಿರೋಕ್ಕಾಗಲ್ಲ ಅಂತ. ಹಂಗೆ ನಾನು ಆಮೇಲೆ ಮತ್ತೆ ನಾನು ಅಮ್ಮಿಗೆ ಒಂದೊಂದು ಸರಿ ಸಾಕಾದಾಗ ಅಮ್ಮ ನೀನು ಎತ್ಕೊಳ್ಳೋದೇ ಇಲ್ಲಲ್ಲ ಅಂತಂದೇಳಿ ನಾನು ಬೈತೀನಿ ಅವರಿಗೆ. ಎತ್ಕೊಂಡ್ರೆ ನಿನಗೆ ನಂಗೆ ಬಿಟ್ಟಿರೋಕ್ಕಾಗಲ್ಲ ಅಂತಂದೇಳಿ ಹಂಗೆ ಇಸ್ಕೊಂಡ್ಬಿಡ್ತೀನಿ. ಹಂಗೆ ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಎಮೋಷನ್ ಆಗ್ತೈತೆ. ನಂಗೆ ಮಕ್ಕಳು ಅಂದರೆ ನಾನು ಸಿಕ್ಕಾಪಟ್ಟೆ ಇಷ್ಟ. ನಂಗೆ ಏನು ಬಿಟ್ರೂ ನಾನು ಅವ್ರನ್ನ ಮಾತ್ರ ಬಿಡಲ್ಲ, ಅವರಿಗೋಸ್ಕರನೇ ಇರೋದು ನಾನು. ನನಗೆ ಎಷ್ಟೇ ಟೆನ್ಷನ್ ಇದ್ರೂ, ಎಷ್ಟೇ ನನಗೆ ನೋವಿದ್ರೂ ನನ್ನ ಮಕ್ಕಳ ಮುಖ ನೋಡಿದರೆ, ಅದರಲ್ಲೂ ಮಯು ಇದ್ದಾನಲ್ಲ, ಅವನು ನನ್ನ ಲೈಫಲ್ಲಿ ಚೇಂಜಸ್ ಆಗಿರೋದು ಒಳ್ಳೆಯದಾಗಿರೋದಂದರೆ ಅವನಿಂದನೇ. ಇನ್ನು ಇವಳು ಇವಾಗಿನ್ನೂ ತ್ರೀ ಮಂತ್ಸ್ ಇವಳು ಅಷ್ಟೇ, ಇವಳು ಅಷ್ಟೇ ಮುಖ್ಯ ನನಗೆ. ಬಟ್ ಅವನ ಹತ್ರ ತುಂಬ ಒಂದೂವರೆ ಎರಡು ವರ್ಷ ಕಳೆದಿದ್ದೀನಲ್ಲ, ಅಷ್ಟು ನನ್ನ ಫೀಲಿಂಗ್ಸ್ ಜಾಸ್ತಿ ಅವನ ಮೇಲೆ ಜಾಸ್ತಿ ಐತೆ. ಸೊ ಅವನು ನನಗೆ ಬಿಟ್ಟಿರೋಕ್ಕಾಗಲ್ಲ. ಸೊ ಸ್ವಲ್ಪ ಫೀಲ್ ಆಗ್ತಾಯಿದೆ. It's it's okay. ಇವಾಗ ಸಾಂಬಾರು ಬಿಸಿ ಮಾಡಿದ್ದೀನಿ. ಅಮ್ಮ ಮುದ್ದೆ ಕಳಿಸ್ತೀನಿ ಅಂದರೆ ನನಗೆ ಮುದ್ದೆ ಮಾಡೋಕ್ಕೆ ಬರುತ್ತೆ, ಬಟ್ ಆದರೆ ಹಿಟ್ಟಿಲ್ಲ. ಇನ್ನು ನಿನ್ನೆ ಬಂದಿದ್ದೀವಲ್ಲ, ಸೊ ಅದಕ್ಕೆ ಇನ್ನೂ ಏನೂ ರೆಡಿ ಮಾಡಲಿಲ್ಲ. ಮತ್ತು ನಮ್ಮಪ್ಪ ನೋಡಿದರೆ ನೀನು ಒಬ್ಬಳೇ ಇರಬೇಡ, ಅಲ್ಲಿಗೆ ಬಾ ಅಲ್ಲಿಗೆ ಬಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅಂತ ಅಂದೆ.
ಇನ್ನೊಂದು ಮೇಯ್ನಾಗಿ ನಾನು ಬಂದಿದ್ದ ಕಾರಣ ಏನು ಅಂದರೆ, ನಮ್ಮ ಮನೇಲಿ ಈ ಮನೇಲಿ ಇನ್ನೂ ತೊಳೆದು ನಾನು ಪೂಜೆನೇ ಮಾಡಿಲ್ಲ ತುಂಬ ದಿನ ಆಯಿತು. ಆಲ್ರೆಡಿ ಒಂದು ಒಂದು ತಿಂಗಳು ಆಯಿತು. ಹೂವು ಹಾಕೆಲ್ಲ ಪೂಜೆ ಮಾಡ್ತಿದ್ರು ನಮ್ಮ ಹಸ್ಬೆಂಡು, ಬಟ್ ಆದರೆ ತೊಳೆದು ಪೂಜೆನೇ ಮಾಡಿಲ್ಲ. ಸೊ ಅದಕ್ಕೆ ಮಾಡಬೇಕು, ಎಲೆಗಳೆಲ್ಲ ಒಣಗೋಗಿದಂಗೆ ಆಗಿದೆ ಅಂತ ಹೇಳಿ ನಾನು ಮಾಡಲ್ಲ, ನಮ್ಮ ಅಮ್ಮಗೆ ಹೇಳಿ ನೀನೇ ಬಂದು ಮಾಡು ಅಂತ. ಅವರೇ ಮಾಡ್ತಿರೋದು. ನಾನು ಲಾಸ್ಟು ಏಟ್ ಯಾವಾಗ ಪ್ರೆಗ್ನೆಂಟ್ ಇದ್ದಾಗೆ ಮಾಡಿರೋದು, ಡೆಲಿವರಿ ಆದಾಗಿಂದ ಅವರೇ ಮಾಡ್ತಾಯಿರೋದು. ಸೊ ಅವರು ಒಂದು ಮೂರು ಸರಿನೂ ಮಾಡಿದ್ದಾರೆ. ಮತ್ತು ನಾಳೆ ಬಂದು ಮಾಡೋಕ್ಕೆ ಮಾಡು ಅಂತ ಹೇಳಿದ್ದೀನಿ. ಸೊ ಮುಗಿಸ್ಕೊಂಡು ಹಂಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ನೋಡ್ ನೋಡೋಣ ಅಂತ ಅಂದೆ ನಾನು. ಅಲ್ಲಿಗೆ ಹೋದರೆ ಬರೇ ರೆಸ್ಟ್ ಮಾಡೋಕ್ಕಾಗಲ್ಲ ನನಗೆ, ಇವ್ರದ್ದೇ ನೋಡೋಕ್ಕಾಗುತ್ತೆ. ಇಲ್ಲಿದ್ದರೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು, ಒಬ್ಬಳೇ ಒಬ್ಬಳನ್ನೇ ನೋಡ್ಕೋಬೋದಲ್ಲ. ಅಲ್ಲಿದ್ದರೆ ಅಂದರೆ ಇಬ್ಬರನ್ನೂ ನೋಡ್ಕೋಬೇಕಲ್ಲ. ಒಂದು ಸರಿ ಇವಳು ಮಕ್ಕಂಡ್ರೆ ಅವ್ನು ಮಲಗಿರಲ್ಲ, ಅವ್ನು ಮಕ್ಕಂಡ್ರೆ ಇವಳು ಮಲಗಿರಲ್ಲ, ಹಿಂಗಾಗುತ್ತೆ. ನನಗಂತೂ ಮಕ್ಕಳಕ್ಕೆ ಆಗಲ್ಲ, ರಾತ್ರಿ ಒಂದೇ ಸರಿ ಮಲ್ಕೊಳಕ್ಕಾಗೋದು, ರೆಸ್ಟ್ ಸಿಗಲ್ಲ ನನಗೆ ಅಲ್ಲಿದ್ದರೆ. ಬಟ್ ಇಲ್ಲಿದ್ದರೆ ರೆಸ್ಟ್ ಸಿಗುತ್ತೆ. ಮತ್ತು ವ್ಲಾಗ್ ಮಾಡೋಕ್ಕೂ ಆಗಲ್ಲ ಅಲ್ಲಿ ಜಾಸ್ತಿ. ಇಲ್ಲಾದರೆ ಮಾಡ್ಬೋದು, ಅದು ಇದು ನಾನು ಕೆಲಸ ಮಾಡ್ತಿರ್ತೀನಲ್ಲ, ಅದು ಡೈಲಿ ವ್ಲಾಗ್ ಮಾಡ್ಬೋದು. ಸೊ ನೋಡೋಣ. ಅಲ್ಲೂ ನನ್ನ ಬರ್ಡೇಗಿನ್ನೂ ಏನೇ ಪ್ರಿಪ್ರೇಷನ್ ಎಂಥದ್ದು ಇಲ್ಲ, ಏನೂ ಇಂಟ್ರೆಸ್ಟೇ ಇಲ್ಲ ನನಗೆ. ಡ್ರೆಸ್ ತಗೋ ಅಂತಂದೇಳಿ ನಮ್ಮ ಮನೆಯವರು ಮೂರು ಸಾವಿರ ಕೊಟ್ಟಿದ್ದರು, ಅದನ್ನು ಎಲ್ಲ ಡಮಾರ್ ಮಾಡಿಬಿಟ್ಟೆ. ನನ್ನ ಮಕ್ಕಳಿಗೆ ಬಟ್ಟೆ ತೊಗೊಳೋದೇ ಆಯಿತು. ನನ್ನ ಹತ್ರ ದುಡ್ಡಿದ್ದರೆ ನನ್ನ ಮಗನಿಗೆ ನನ್ನ ಮಗಳಿಗೆ ಇಬ್ಬರಿಗೂ ಡ್ರೆಸ್ ಆರ್ಡ್ರ್ ಮಾಡ್ತೀನಿ, ಅದು ಇದು ಅದು ಇದು ಅಂತಂದೇಳಿ ಏನೇನೋ ಮಾಡಿ ಎಲ್ಲ ದುಡ್ಡು ಖಾಲಿ ಆಗಿಬಿಡುತ್ತೆ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ, ರೀ ಹೆಂಗೆ ಖಾಲಿ ಆಯ್ತು ಅಂತಲೇ ಗೊತ್ತಿಲ್ಲ ಅಂತಂದೆ. ಹ್ಞೂ, ನಿನ್ನ ಕೈಲಿ ದುಡ್ಡು ಇರಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿದರು. ನಾನು ಯಾರಿಗೂ ಮಾಡಿಲ್ಲ, ನನ್ನ ಮಕ್ಳಿಗೆ ಮಾಡಿರೋದು, ಅವರಿಗೇ ತೊಗೊಂಡಿರೋದು ಅಂತ ಹೇಳಿದೆ. ಸರಿ ಬಿಡು ಅಂತ ಹೇಳಿ ಸುಮ್ಮನೆ ಆದ್ರೆ ಏನೂ ಬೈಲಿಲ್ಲ. ನಾನಷ್ಟು ಅನವಶ್ಯಕ ಏನೂ ಕರ್ ಖರ್ಚು ಮಾಡಲ್ಲ, ಏನೇ ಮಾಡಿದರೂ ಅವರಿಗೆ ಮಾಡ್ತೀನಿ. ನನಗೆ ಇವಾಗ ತೊಗೊಳೋದು ಕಡಿಮೆ, ಇನ್ಮೇಲಿಂದ ನಾನು ತೊಗೋಬೇಕು. ಏನೂ ಡ್ರೆಸ್ ತೊಗೊಂಡಿಲ್ಲ ನಾನು ಬರ್ಡೇಗಂತ, ಇಷ್ಟನೂ ಇಲ್ಲ ನನಗೆ ಬರ್ಡೇ ಮಾಡ್ಕೊಳ್ಳೋಕ್ಕೆ. ನೋಡೋಣ ಆ ದಿನ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಖುಷಿಯಾಗಿರುತ್ತೋ ಅಥವಾ ಏನಾದರೂ ಫೀಲಿಂಗ್ ಇರುತ್ತೋ ಏನೋ ಗೊತ್ತಿಲ್ಲ. ಯಾವಾಗಲೂ ಖುಷಿಯಾಗಿರಬೇಕು ಅಂತ ನನ್ನ ಆಸೆ. ನಾನು ಪ್ರತಿ ವರ್ಷವೂ ನಾನು ಖುಷಿ. ಸಾರಿ, ಕಾಲ್ ಬಂದಿತ್ತು, ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು. ಅವರು ಮತ್ತೆ ಆಫೀಸಿಗೆ ಹೋದರು ಸಂಜೆ. ಇವತ್ತು ಆ್ಯಕ್ಚುಲಿ ನನ್ನ ಜೊತೆನೇ ಇದ್ದರು ಬೆಳಗ್ಗೆಯಿಂದ, ಮತ್ತು ಅವರು ಸರ್ ಬಂದರು ಅಂತ ಹೇಳಿ ಹೋದರು. ಇವಾಗ ಬರ್ತಾರೆ, ಒಂದು ನೈನ್ ಓ ಕ್ಲಾಕ್ ಹಂಗೆ ಬರ್ತಾರೆ. ಸೊ ಅದಕ್ಕೆ ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಕೊಳ್ಳೋಣ ಅಂತಂದೇಳಿ ಹಂಗೆ ಇದ್ದೆ. ಅಮ್ಮು ಮಲಗಿದ್ದಾಳೆ.
ಎಸ್, ನಾನೇನೋ ಹೇಳ್ತಿದ್ನಲ್ಲ, ಹಾಂ, ಬರ್ಡೇ ಬರ್ಡೇ ಪ್ರಿಪ್ರೇಷನ್ ಏನೂ ಇಲ್ಲ, ನಾನೇನು ಡ್ರೆಸ್ ತೊಗೊಂಡಿಲ್ಲ. ಮತ್ತು ನನಗೆ ಇವಾಗೇನು ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕಂತನೂ ಇಷ್ಟ ಆಗ್ತಾಯಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಅದೇನೋ ತೊಗೋಬೇಕು ಅನಿಸಿದ್ರೆ ನಾನು ಐದು ಐದು ನಿಮಿಷದಲ್ಲೇ ನಾನು ಹೋಗಿ ತೊಗೊಂಬಂದುಬಿಡ್ತೀನಿ. ಬಟ್ ಇನ್ನೂ ನಂಗೆ ಅನಿಸಿಲ್ಲ ತೊಗೋಬೇಕು ಅಂತ ಹೇಳಿ. ನೋಡೋಣ, ಅಕಸ್ಮಾತ್ ತೊಗೋಬೇಕು ಅಂತ ಅನಿಸಿದರೆ ಹೋದರೆ ನಾನು ಅದನ್ನು ವಿಡಿಯೋ ಮಾಡಾಕ್ತೀನಿ, ಸರಿನಾ? ನನ್ನ ಬರ್ಡೇ ಯಾವಾಗಿದೆ ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ, ಯಾರ್ಯಾರಿಗೆಲ್ಲ ಗೊತ್ತಿದೆ ನನ್ನ ಬರ್ಡೇ ಯಾವಾಗಂತ. ನಂಗೆ ಅಷ್ಟೊಂದು ಇಂಟ್ರೆಸ್ಟೇ ಇಲ್ಲ, ನಿಜವಾಗ್ಲೂ ಮುಂಚೆ ಅಷ್ಟು ಇಂಟ್ರೆಸ್ಟೇ ಇಲ್ಲ. ಏನಕ್ಕಂದರೆ ಇವಾಗ ಒಂಥರ ಬ್ಯುಸಿ ಲೈಫ್ ಆಗಿಬಿಟ್ಟೈತೆ. ಏನಾದರೂ ಎಂಜಾಯ್ ಮಾಡ್ಬೇಕಂದ್ರೆ ನಮ್ಮ ಮಕ್ಳ ಜೊತೆನೇ ಮಾಡಬೇಕು. ಇನ್ನೊಂದು ಏನ ಇನ್ನೊಂದು ಫೀಲ್ಡ್ ಕಡೆ ಫೀಲ್ಡಿಗೆ ಹೋದರೆ ಬಟ್ ಅದರಲ್ಲಿ ಎಂಜಾಯ್ ಮಾಡೋಕ್ಕಾಗಲ್ಲ, ಮತ್ತು ಇದ್ರ ಕಡೆಯೇ ಬರಬೇಕು. ಹಂಗೆ ನನ್ನನ್ನು ಏನು ವಶ ಮಾಡ್ಕೊಂಡ್ಬಿಟ್ಟಿದ್ದಾರೆ ನನ್ನ ಮಕ್ಕಳು ಇಬ್ಬರು, ಎಲ್ಲೂ ಹೋಗೋಕ್ಕೆ ಬಿಡೋಂಗಿಲ್ಲ. ಸೊ ಅದಕ್ಕೆ ನನಗೂ ಅದರಲ್ಲೇ ನನಗೆ ಹ್ಯಾಪಿಯಾಗಿದ್ದೀನಿ. ಸೊ ಅದಕ್ಕೆ ಬೇರೆ ಇದರಲ್ಲಿ ಏನು ಹ್ಯಾಪಿ ಕಾಣಬೇಕು ಅಂತಂದೇಳಿ ಇಷ್ಟ ಇಲ್ಲ. ನೋಡೋಣ ನಮ್ಮ ಬರ್ಡೇ ದಿನ ಏನಾಗುತ್ತೆ ಅಂತಂದೇಳಿ ಆ ವ್ಲಾಗ್ನ ನಾನು ಮಾಡಾಕ್ತೀನಿ. ಅವತ್ತಿನ ದಿನ ನಾನು ಏನೇನು ಮಾಡ್ತೀನಿ ಅಂತಂದೇಳಿ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಎಲ್ಲಾರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. And thank you for watching. Love you all.